ನಮಸ್ಕಾರ, ನಾನು ದಿವ್ಯಶ್ರೀ. ಕರ್ನಾಟಕದ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದಲ್ಲಿ ಒಂದು ಮಾತು ಈಗ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಅದು ಮುಂದಿನ 2028ರ ಅಸೆಂಬ್ಲಿ ಚುನಾವಣೆಯಲ್ಲಿ ಈ ಮೈತ್ರಿಕೂಟದ ನಾಯಕ ಯಾರು ಅನ್ನೋದೇ ಪ್ರಶ್ನೆ. ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಗಟ್ಟಿಯಾಗಿದೆ. ಬಿಜೆಪಿಯಲ್ಲಿ ಒಳಜಗಳ ಇದೆ, ಜೆಡಿಎಸ್ನಲ್ಲೂ ಅಸಮಾಧಾನಗಳಿದ್ದಾವೆ. ಆದರೆ ಉಭಯ ಪಕ್ಷಗಳ ಮೈತ್ರಿ ವಿಚಾರದಲ್ಲಿ ಸಂಬಂಧ ಉತ್ತಮವಾಗಿದೆ. ವಿಧಾನಸಭೆಗೆ ಅಂದರೆ 2028ರಲ್ಲಿ ನಡೆಯುವಂತಹ ಚುನಾವಣೆಯಲ್ಲಿ ಈ ಮೈತ್ರಿಕೂಟದ ಸಾರಥ್ಯವನ್ನ ಕೇಂದ್ರ ಸಚಿವ HD Kumaraswamy ಅಥವಾ ಬಿಜೆಪಿಯಲ್ಲಿ ಯಾರಾದರೂ ನಾಯಕರು ವಹಿಸುವರೇ ಅನ್ನೋದೇ ಸದ್ಯದ ಪ್ರಶ್ನೆ. ರಾಜ್ಯ ಬಿಜೆಪಿ ಗುಂಪುಗಾರಿಕೆಯಿಂದ ನಲುಗು ಹೋಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ BY Vijayendra ಅವರ ಕಾರ್ಯಶೈಲಿ ಅನೇಕ ಹಿರಿಯ ನಾಯಕರಿಗೆ ಬೇಸರವನ್ನ ತಂದಿದೆ. ಹಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನವನ್ನ ವಿಜಯೇಂದ್ರ ಪ್ರಾರಂಭದಿಂದಲೂ ಮಾಡಲೇ ಇಲ್ಲ. ವಿಧಾನಸಭೆ ಪ್ರತಿಪಕ್ಷದ ನಾಯಕರಾಗಿ ಆರ್ ಅಶೋಕ್ ಅವರ ಕಾರ್ಯನಿರ್ವಹಣೆ ಬಗ್ಗೆ ಪಕ್ಷದಲ್ಲಿ ಕೊಂಚ ಅಪಸ್ವರ ಇದೆ. ಬಿಜೆಪಿಯಲ್ಲಿ ಮಾಜಿ ಮುಖ್ಯಮಂತ್ರಿ BS Yediyurappa ಅವರ ನಂತರ ಸರ್ವಸಮ್ಮತ ನಾಯಕರಾಗಿ ಯಾರೂ ಕೂಡ ಹೊರಹೊಮ್ಮಿಲ್ಲ. ಯಡಿಯೂರಪ್ಪ ಅವರನ್ನ ಪ್ರಶ್ನೆ ಮಾಡುವ ನಾಯಕರು ಕೊನೆಗೆ ಹುಟ್ಟಿಕೊಂಡರೆಂಬ ಮಾತು ಬೇರೆಯದ್ದು ಅಂತಾನೆ ಹೇಳಬಹುದು. ಇನ್ನು ಜೆಡಿಎಸ್ ಸೀಮಿತ ಪ್ರದೇಶದಲ್ಲಿ ತನ್ನ ನೆಲೆ ಹೊಂದಿದ್ರೂ ಕುಮಾರಸ್ವಾಮಿ ಜನರ ಮಧ್ಯೆ ಇರುವ ನಾಯಕರು. 2 ಬಾರಿ ಮುಖ್ಯಮಂತ್ರಿಯಾಗಿದ್ದವರು, ಅವರ ಪಕ್ಷದಲ್ಲಿ ಪ್ರಶ್ನಾತೀತ ನಾಯಕ. ಬಿಜೆಪಿ ಹಾಗೂ ಜೆಡಿಎಸ್ ಎರಡೂ ಪಕ್ಷಗಳಲ್ಲಿ ಯಡಿಯೂರಪ್ಪ ಹಾಗೂ ಕುಮಾರಸ್ವಾಮಿ ಅವರನ್ನ ಹೊರತುಪಡಿಸಿದ್ರೆ ಉಳಿದ ನಾಯಕರಿಗೆ ಓಟುಗಳನ್ನ ಮತ್ತೊಬ್ಬರಿಗೆ ಟ್ರಾನ್ಸ್ಫರ್ ಮಾಡುವ ಶಕ್ತಿ ಇಲ್ಲ. ಹೀಗಾಗಿ ಮುಂದಿನ ಅಸೆಂಬ್ಲಿ ಚುನಾವಣೆ ಹೊತ್ತಿಗೆ ಮೈತ್ರಿಕೂಟದ ಸಾರಥ್ಯದ ಪಟ್ಟವನ್ನ ಕುಮಾರಸ್ವಾಮಿ ಅವರಿಗೆ ವಹಿಸಲಾಗುತ್ತೆಯೇ ಅನ್ನೋ ಪ್ರಶ್ನೆ ಉಭಯ ಪಕ್ಷಗಳಲ್ಲಿ ಎದ್ದಿದೆ. ಅಥವಾ ಸಾಮೂಹಿಕ ನಾಯಕತ್ವದಲ್ಲಿ ಚುನಾವಣೆ ಎದುರಿಸುವ ಸಾಧ್ಯತೆಯನ್ನ ನಾವು ತಳ್ಳಿ ಹಾಕುವಂತಿಲ್ಲ. ಕುಮಾರಸ್ವಾಮಿ ಕೇಂದ್ರ ಸಚಿವರಾದ ನಂತರ ಪ್ರಧಾನಮಂತ್ರಿ ಹಾಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಹತ್ತಿರವಾಗಿದ್ದಾರೆ. ಕರ್ನಾಟಕದ ಅನೇಕ ವಿಚಾರಗಳಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಟೀಕೆಗಳಿಗೆ ಪ್ರತ್ಯುತ್ತರವನ್ನ ನೀಡ್ತಾ ಬಂದಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಅವರನ್ನ ಏಕಕಾಲದಲ್ಲಿ ಎದುರಿಸಿ ನಿಂತಿದ್ದಾರೆ. ಪಕ್ಷದಲ್ಲಿ ಎಲ್ಲಾ ನಾಯಕರನ್ನ ಕುಮಾರಸ್ವಾಮಿ ಸಂಭಾಳಿಸಬಲ್ಲರು. ಮುಖ್ಯಮಂತ್ರಿಯಾಗಿದ್ದಾಗ ಗ್ರಾಮ ವಾಸ್ತವ್ಯದ ಮೂಲಕ ಸರ್ಕಾರವನ್ನ ಜನರ ಬಳಿಗೆ ಒಯ್ದಿದ್ದವರು. ಎಲ್ಲ ಅನುಕೂಲಕರ ಅಂಶಗಳು ಕುಮಾರಸ್ವಾಮಿ ಬೆನ್ನಿಗಿದೆ. ಕೇಂದ್ರ ಬೃಹತ್ ಕೈಗಾರಿಕಾ ಸಚಿವರಾಗಿ ಸಾರ್ವಜನಿಕ ಉದ್ದಿಮೆಗಳನ್ನ ಪುನಶ್ಚೇತನಗೊಳಿಸುವ ಇವರ ಕಾರ್ಯ ಈಗಾಗಲೇ ಮೆಚ್ಚುಗೆಯನ್ನ ಪಡೆದುಕೊಂಡಿದೆ. ಇನ್ನು ಮುಂದಿನ ಅಸೆಂಬ್ಲಿ ಚುನಾವಣೆ 2.5 ವರ್ಷಗಳು ಬಾಕಿ ಇರುವ ಈ ಸಂದರ್ಭದಲ್ಲಿ ಸಹಜವಾಗಿ ಈ ಪ್ರಶ್ನೆ ಹುಟ್ಟಿಕೊಂಡಿದೆ. ಹೀಗಾಗಿ ಮೈತ್ರಿಕೂಟದ ಸಾರಥ್ಯದ ಪ್ರಶ್ನೆ ಬೇಗ ತೀರ್ಮಾನವಾಗುವ ವಿಷಯ ಅಲ್ವೇ ಅಲ್ಲ. ಆದರೆ ಅಂತಹದೊಂದು ಚರ್ಚೆ ಮೈತ್ರಿಕೂಟದಲ್ಲಂತೂ ಇದ್ದೇ ಇದೆ. ರಾಜ್ಯ ರಾಜಕಾರಣಕ್ಕೆ ಯಾವತ್ತಿದ್ರೂ ಒಂದು ದಿನ ವಾಪಸ್ ಆಗಲೇಬೇಕು. ರಾಜ್ಯ ರಾಜಕಾರಣದಿಂದ ದೂರ ಸರಿಯೋ ಪ್ರಶ್ನೆಯೇ ಇಲ್ಲ. ಜನ ಅಪೇಕ್ಷಿಸಿದಾಗ ರಾಜ್ಯ ರಾಜಕಾರಣಕ್ಕೆ ವಾಪಸ್ ಆಗ್ತೀನಿ ಅಂತ ಸ್ವತಃ ಕುಮಾರಸ್ವಾಮಿ ಇತ್ತೀಚೆಗಷ್ಟೇ ಹೇಳಿದ್ದಾರೆ.
ಜೆಡಿಎಸ್ ಪಕ್ಷದ ವಿಚಾರವನ್ನೇ ನೋಡೋದಾದ್ರೆ ಈ ಪಕ್ಷ ಅಸ್ತಿತ್ವಕ್ಕೆ ಬಂದು 25 ವರ್ಷಗಳು ಸಂದಿದೆ. ಜೆಡಿಎಸ್ 1999ರಲ್ಲಿ ಅಸ್ತಿತ್ವಕ್ಕೆ ಬಂದರೂ ನೋಂದಣಿಯಾಗಿದ್ದು 2000ನೇ ಇಸ್ವಿಯಲ್ಲಿ. ರಾಜ್ಯದಲ್ಲಿ ಕಾಂಗ್ರೆಸ್ ಜೊತೆ 2 ಬಾರಿ, ಬಿಜೆಪಿ ಜೊತೆ ಒಮ್ಮೆ ಅಧಿಕಾರವನ್ನ ನಡೆಸಿದ ಅನುಭವವನ್ನು ಹೊಂದಿದೆ. ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷವೊಂದು ಇಷ್ಟು ಸುದೀರ್ಘಕಾಲ ಅಸ್ತಿತ್ವದಲ್ಲಿರುವುದು ಇದೇ ಮೊದಲು. ಅದು ಮಾಜಿ ಪ್ರಧಾನಿ HD ದೇವೇಗೌಡರ ರಾಜಕೀಯ ಶಕ್ತಿ, ಹೋರಾಟದ ಬಲ. ಆದರೆ ಜೆಡಿಎಸ್ ನೆಲೆ ಕುಸೀತಾ ಇದೆ ವಿನಃ ವಿಸ್ತರಣೆ ಆಗ್ತಾ ಇಲ್ಲ. ಇದಕ್ಕೆ ಕಾರಣಗಳು ಹಲವಾರಿದ್ದಾವೆ. ಜೆಡಿಎಸ್ ರಾಜಕೀಯವಾಗಿ ನಿರ್ಣಾಯಕ ಘಟ್ಟದಲ್ಲಿ ಕೈಗೊಂಡ ಕೆಲವು ನಿರ್ಧಾರಗಳು ಆ ಪಕ್ಷದ ಇವತ್ತಿನ ಈ ಸ್ಥಿತಿಗೆ ಕಾರಣ. ಅದು ಕುಮಾರಸ್ವಾಮಿಯವರ 20 ತಿಂಗಳ ಮುಖ್ಯಮಂತ್ರಿ ಅಧಿಕಾರ ಅವಧಿಯ ನಂತರ ಬಿಜೆಪಿಗೆ 2008ರಲ್ಲಿ ಅಧಿಕಾರ ಹಸ್ತಾಂತರಿಸದೆ ವಚನ ಭ್ರಷ್ಟರಾಗಿರುವುದು ಇರಬಹುದು. 2018ರಲ್ಲಿ ಕಾಂಗ್ರೆಸ್ ಜೊತೆ ಸೇರಿ ಸರ್ಕಾರ ರಚಿಸಿದ್ದೂ ಆಗಿರಬಹುದು. ಇವೆಲ್ಲವೂ ಕೂಡ ಜೆಡಿಎಸ್ಗೆ ಹಿನ್ನಡೆ ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ. ಇದು ಬಿಜೆಪಿಯ ಬೆಳವಣಿಗೆಗೂ ಕೂಡ ಪ್ರಮುಖ ಕಾರಣವಾಗಿದೆ. ಜೆಡಿಎಸ್ ಕುಟುಂಬದ ಪಕ್ಷ, ಆ ಪಕ್ಷಕ್ಕೆ ಇದು ಒಂದು ರೀತಿಯ ಶಕ್ತಿ ಅಂತ ಹೇಳೋದು ತಪ್ಪಾಗೋದಿಲ್ಲ. ಮಗದೊಂದು ಕಡೆ ದೌರ್ಬಲ್ಯ ಕೂಡ ಹೌದು. ಪಕ್ಷದಲ್ಲಿ ಬೆಳೆದ ನಾಯಕರನ್ನ ಹೊರ ಹೋಗುವ ವಾತಾವರಣವನ್ನ ಸೃಷ್ಟಿಸಲಾಗಿದೆ. ಇದೇ ವೇಳೆ ಪಕ್ಷದಲ್ಲಿ ಬೆಳೆದ ನಾಯಕರು ಪಕ್ಷಕ್ಕೆ ಕೈಕೊಟ್ಟು ಕಾಂಗ್ರೆಸ್, ಬಿಜೆಪಿಗೆ ಸೇರುವ ಬಹಳಷ್ಟು ಉದಾಹರಣೆ ಇದೆ. ಪಕ್ಷವನ್ನ ಕುಟುಂಬದಿಂದ ಹೊರತರುವ ಪ್ರಯತ್ನ ನಡೆದೇ ಇಲ್ಲ. ಇದರ ಬದಲು ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬದ ಮೂರನೇ ತಲೆಮಾರಿಗೆ ಪಕ್ಷದ ಜವಾಬ್ದಾರಿಯನ್ನು ವಹಿಸಲಾಗಿದೆ. ದೇವೇಗೌಡರ ಮೊಮ್ಮಗ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಪಕ್ಷ ಸಂಘಟನೆಯಲ್ಲಿ ಈಗ ಕ್ರಿಯಾಶೀಲರಾಗಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ 3 ಚುನಾವಣೆಯಲ್ಲಿ ಸೋತರೂ ಧೃತಿಗೆಟ್ಟಿಲ್ಲ, ಅವರ ಆತ್ಮವಿಶ್ವಾಸ ಕುಂದಿಲ್ಲ. ರಾಜ್ಯಾದ್ಯಂತ ಪ್ರವಾಸ ಮಾಡಿ ಪಕ್ಷದ ಸಂಘಟನೆಯಲ್ಲಿ ಸಕ್ರಿಯರಾಗಿದ್ದಾರೆ. ಇದು ಅವರ ಛಲ. ಆದರೆ ಜೆಡಿಎಸ್ ಕುಟುಂಬಕ್ಕೆ ಸೀಮಿತವಾದಂತೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಇದರ ಲಾಭ ಪಡೆಯುತ್ತಿರುವುದು ವಾಸ್ತವದ ಸಂಗತಿ. ಕರ್ನಾಟಕದಲ್ಲಿ ಬಿಜೆಪಿ ಬೆಳೆಯೋದಕ್ಕೆ ಕುಮಾರಸ್ವಾಮಿ ಅವರ ಪಾತ್ರ ಕಡಿಮೆ ಏನಿಲ್ಲ. ರಾಜ್ಯದಲ್ಲಿ 2018 ಅಸೆಂಬ್ಲಿ ಚುನಾವಣೆಯಲ್ಲಿ ಬಿಜೆಪಿ 104 ಅಂದರೆ ಶೇಕಡವಾರು ಮತ ಪಡೆದ ಪ್ರಮಾಣ 36.2. ಇನ್ನು ಕಾಂಗ್ರೆಸ್ 80 ಅಂದರೆ ಶೇಕಡವಾರು 39. ಜೆಡಿಎಸ್ 37 ಸ್ಥಾನಗಳು, ಶೇಕಡ ನಾವು ನೋಡ್ತಾ ಹೋಗೋದಾದ್ರೆ 18.3 ಸ್ಥಾನಗಳನ್ನು ಪಡೆದುಕೊಂಡಿತ್ತು. ನಂತರ 2023ರ ಅಸೆಂಬ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ 135 ಸ್ಥಾನಗಳನ್ನು ಪಡೆದುಕೊಳ್ಳುತ್ತೆ. ಅಂದರೆ 43.2% ಸ್ಥಾನಗಳನ್ನು ಪಡೆದು ನಿಚ್ಚಳ ಬಹುಮತದೊಂದಿಗೆ ಅಧಿಕಾರಕ್ಕೆ ಏರಿದೆ. ಬಿಜೆಪಿ 66 ಅಂದರೆ 36.3%, ಜೆಡಿಎಸ್ 19 ಅಂದರೆ 13.4% ಅನ್ನು ಗಳಿಸಿದೆ. ವಿಧಾನಸಭೆಯಲ್ಲಿ ಜೆಡಿಎಸ್ ಸ್ಥಾನಗಳು ಕಳೆದ ಚುನಾವಣೆಯಲ್ಲಿ ಕಡಿಮೆಯಾಗಿ ಹೋಗಿದೆ. ಶೇಕಡವಾರು ಮತಗಳ ಗಳಿಕೆ ಪ್ರಮಾಣ ಕುಗ್ಗಿ ಹೋಗಿದೆ. ಆಗ ಕಾರ್ಯಕರ್ತರು ಉತ್ಸಾಹ ಕಳೆದುಕೊಳ್ತಾರೆ, ಕಳೆದುಕೊಂಡಿದ್ದಾರೆ ಕೂಡ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳ ಬಿಜೆಪಿ ಜೊತೆಗೆ ಮೈತ್ರಿ ಸಾಧಿಸಿ 2 ಸ್ಥಾನಗಳಲ್ಲಿ ಗೆದ್ದಿತ್ತು.
ಕುಮಾರಸ್ವಾಮಿ ಕೇಂದ್ರದಲ್ಲಿ ಮಂತ್ರಿಯಾದರು. ಜೆಡಿಎಸ್ ಕಾರ್ಯಕರ್ತರಲ್ಲಿ ಸ್ವಲ್ಪ ಹುರುಪು ಮೂಡಿತು. ಲೋಕಸಭಾ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳ ಬಿಜೆಪಿ ಜೊತೆ ಹೆಜ್ಜೆ ಹಾಕಿಲ್ದಿದ್ರೆ ಪಕ್ಷಕ್ಕೆ ಮತ್ತೊಂದು ಹಿನ್ನಡೆ ಖಂಡಿತ ಆಗ್ತಾ ಇತ್ತು. ಹಾಗೆ ನೋಡಿದ್ರೆ ಜೆಡಿಎಸ್ ಅಸ್ತಿತ್ವ ತಳೆದದ್ದೇ ಬಿಜೆಪಿಯನ್ನ ವಿರೋಧಿಸುವ ಕಾರಣದಿಂದ. ಆದರೆ ಇವತ್ತು ಅದೇ ಪಕ್ಷ ಬಿಜೆಪಿ ನೇತೃತ್ವದ ಕೇಂದ್ರದ NDA ಸರ್ಕಾರದಲ್ಲಿ ಅಧಿಕಾರವನ್ನು ಹಂಚಿಕೊಂಡು ಬಿಟ್ಟಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ಕಟು ಟೀಕಾಕಾರರಾಗಿದ್ದ ದೇವೇಗೌಡರು ಇವತ್ತು ನರೇಂದ್ರ ಮೋದಿಯವರ ಆಡಳಿತವನ್ನ ಪ್ರಶಂಸಿಸ್ತಾ ಇದ್ದಾರೆ. ಇದು ರಾಜಕೀಯದ ಹಲವಾರು ಮಜಲುಗಳು. ರಾಜ್ಯದಲ್ಲಿ 1999ರ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ರಾಮಕೃಷ್ಣ ಹೆಗಡೆ ಹಾಗೂ JH Patel ಅವರು ಬಿಜೆಪಿ ಜೊತೆ ಮೈತ್ರಿಯನ್ನ ನಿರ್ಧರಿಸಿದಾಗ ದೇವೇಗೌಡರು, SR Bommai, Siddaramaiah ಇದನ್ನು ವಿರೋಧಿಸಿರ್ತಾರೆ. ಕೋಮುವಾದಿ ಬಿಜೆಪಿ ಜೊತೆ ಸಖ್ಯ ಸಾಧ್ಯವಿಲ್ಲ ಅಂತ ಹೇಳಿರ್ತಾರೆ. ಆಗ ಜನತಾದಳ ವಿಭಜನೆಯಾಗಿ ದೇವೇಗೌಡರು, SR Bommai, Siddaramaiah ಅವರ ನೇತೃತ್ವದಲ್ಲಿ ಜೆಡಿಎಸ್ ಅಸ್ತಿತ್ವಕ್ಕೆ ಬರುತ್ತೆ. ಹೆಗಡೆ ಹಾಗೂ ಪಟೇಲರು JDU ಪಕ್ಷವನ್ನ ಕಟ್ಟಿದ್ರು, ಬೆಳೆಸಿದ್ರು. ಕಾಲಚಕ್ರ ಉರುಳದ ಹಾಗೆ ಕರ್ನಾಟಕದಲ್ಲಿ ಇವತ್ತು ಜೆಡಿಎಸ್ಗೆ ಬಿಜೆಪಿಯೇ ಸಹಜ ಮೈತ್ರಿ. ಯಾಕಂದ್ರೆ ಜೆಡಿಎಸ್ ಪ್ರಾಬಲ್ಯವಿರುವ ಕಡೆ ಬಿಜೆಪಿ ದುರ್ಬಲ, ಬಿಜೆಪಿ ಶಕ್ತಿಯುತವಾಗಿರುವ ಕಡೆ ಜೆಡಿಎಸ್ಗೆ ನೆಲೆಯೇ ಇಲ್ಲ. ಇದು ವಿಧಾನಸಭೆ ಹಾಗೂ ಲೋಕಸಭಾ ಚುನಾವಣೆಗಳಲ್ಲಿ ಉಭಯತ್ರಯ ನಡುವೆ ಸ್ಥಾನ ಹೊಂದಾಣಿಕೆಗೂ ಹೆಚ್ಚು ಸಮಸ್ಯೆ ಆಗೋದಿಲ್ಲ. ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಸದ್ಯಕ್ಕೆ ಸವಾಲಿರೋದು ಗ್ರೇಟರ್ ಬೆಂಗಳೂರಿನ ಪಂಚಪಾಲಿಕೆ ಚುನಾವಣೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಜೆಡಿಎಸ್ ಏಕಾಂಗಿಯಾಗಿ ಸ್ಪರ್ಧಿಸಲಿದೆ ಎಂದು ಜೆಡಿಎಸ್ ವರಿಷ್ಠ ದೇವೇಗೌಡರು ಈಗಾಗಲೇ ಹೇಳಿದ್ದಾರೆ. ಆದರೆ ಗ್ರೇಟರ್ ಬೆಂಗಳೂರಿನ ಪಂಚಪಾಲಿಕೆ ಚುನಾವಣೆಯಲ್ಲಿ ಪ್ರತ್ಯೇಕವಾಗಿ ಸ್ಪರ್ಧಿಸಿದರೆ ಇದರ ಲಾಭ ಕಾಂಗ್ರೆಸ್ಗೆ ಹೆಚ್ಚು ಅಂತ ಹೇಳಲಾಗ್ತಾ ಇದೆ. ಆದರೂ ಕೂಡ ಇತ್ತೀಚೆಗೆ ದೇವೇಗೌಡರು ಇದರ ಬಗ್ಗೆ ಒಂದು ಸ್ಪಷ್ಟ ಕ್ಲಾರಿಟಿಯನ್ನು ಕೊಡುವಂತಹ ಪ್ರಯತ್ನ ಕೂಡ ಮಾಡಿದ್ದಾರೆ. ಬೆಂಗಳೂರಿನ ಕೆಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾತ್ರ ಜೆಡಿಎಸ್ಗೆ ನೆಲೆ ಇದೆ. ಇಡೀ ಬೆಂಗಳೂರು ವ್ಯಾಪ್ತಿಯಲ್ಲಿ ಜೆಡಿಎಸ್ಗೆ ಪ್ರಭಾವ ಇಲ್ಲ. ಆದರೆ ಬಿಜೆಪಿ ಇಡೀ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ತನ್ನ ನೆಲೆಯನ್ನ ಹೊಂದಿದೆ. ಹೀಗಾಗಿ ಗ್ರೇಟರ್ ಬೆಂಗಳೂರಿನ ಪಂಚಪಾಲಿಕೆಗಳ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಯಾಗುವ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ. ಆದರೆ ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲಿ ಜೆಡಿಎಸ್ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿದ್ರೆ ಮಾತ್ರವೇ ಆ ಪಕ್ಷ ಅಸ್ತಿತ್ವ ಉಳಿಸಿಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳಲಾಗ್ತಾ ಇದೆ. ಜೆಡಿಎಸ್ ಮೊದಲು ತನ್ನ ಅಸ್ತಿತ್ವ ಉಳಿಸ್ಕೊಳ್ಬೇಕು, ಸೀಮಿತ ಪ್ರದೇಶದಲ್ಲಿರುವ ತನ್ನ ನೆಲೆಯನ್ನ ಭದ್ರಪಡಿಸ್ಕೊಳ್ಬೇಕು, ವಿಸ್ತರಿಸಬೇಕು. ಹಾಗಾದಾಗ ಮಾತ್ರ ಬಿಜೆಪಿ ಜೆಡಿಎಸ್ ಮೈತ್ರಿಯನ್ನ ಬಯಸುವುದು. ಜೆಡಿಎಸ್ ದುರ್ಬಲವಾದರೆ ಇದರ ಲಾಭ ಬಿಜೆಪಿ ಹಾಗೂ ಕಾಂಗ್ರೆಸ್ಗೆ ದಕ್ಕಿ ಬಿಡತ್ತೆ. ಇದನ್ನು ದೇವೇಗೌಡರು, ಕುಮಾರಸ್ವಾಮಿ ಚೆನ್ನಾಗಿ ಬಲ್ಲರು. ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದಲ್ಲಿ ಆಗ್ತಿರುವಂಥ ಈ ಒಂದು ಬದಲಾವಣೆಗಳು, ಮುಂದಿನ ನಾಯಕ ಯಾರು ಅನ್ನುವಂಥ ಪ್ರಶ್ನೆಯ ಕುತೂಹಲ ಹಾಗೇ ಇದೆ. ಹೌದು, ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಕೂಟದಲ್ಲಿ ಸದ್ಯ ಇರುವಂತಹ ಈ ಪ್ರಶ್ನೆಗೆ ಕಾಲವೇ ಉತ್ತರವನ್ನು ನೀಡುತ್ತೆ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.